ಹಾಗೇರಿ ಸರ್, ಹಾಗೇರಿ ಸರ್.
ಅವರು ಬಂದು ವಿದ್ಯಾರ್ಥಿ ದಶೆಯಿಂದ ಅವರು RV ಕಾಲೇಜಲ್ಲಿ ಅಧ್ಯಕ್ಷರಾಗಿದ್ದಂಥವ್ರು. ಅವರು ಎಲ್ಲರ ಪ್ರೀತಿಯ ನಾಯಕರು. ಅವ್ರಿಗೆ ಇವತ್ತು ನಾನು ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ.
ಸನ್ಮಾನ್ಯ ಆರ್ ಹರೀಶ್ ರಾಮಕೃಷ್ಣ ಹೆಗಡೆಯವರು, JH ಪಟೇಲರು, ಸಿದ್ದರಾಮಣ್ಣವರು, ದೇವೇಗೌಡರು ಅವ್ರ ಕಾಲದ ನಾಯಕರು. ಆ ಕಾಲದಲ್ಲಿ ಅವರು ರಾಜ್ಯ ಯುವ ಜನತಾ ದಳ ಅಧ್ಯಕ್ಷರಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಒಳ್ಳೆ ನಾಯಕರಾಗಿದ್ದರು. ಅಧಿಕಾರ ಸಿಗಲಿಲ್ಲ ಅವರಿಗೆ. ಯಾವತ್ತು MLA ಆಗಿ ಮಂತ್ರಿ ಆಗಬೇಕಾಗಿತ್ತು, ಆ ಅವಕಾಶ ಸಿಗಲೇ ಇಲ್ಲ. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ 2 ಬಾರಿ MLAಗೆ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಿಂದ ಸೋತರು. ಮಹಾಲಕ್ಷ್ಮಿ ಲೇಔಟಲ್ಲಿ ಕೇವಲ 3,000 ಮತಗಳಿಂದ ಸೋಲ್ಬೇಕಾಯಿತು. 3 ಬಾರಿ ಕೂಡ ವಿಧಾನಸಭೆ ಚುನಾವಣೆಯಲ್ಲಿ ಅವರು ಸೋತರು. ಆದರೂ ಕೂಡ ಜನ ಇವತ್ತಿಗೂ ಕೂಡ ಜನಪ್ರಿಯ ನಾಯಕರಾಗಿದ್ದಾರೆ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
ಇವತ್ತು ಎಲ್ಲ ಸ್ನೇಹಿತರು ಮತ್ತು ಅವರ ಒಡನಾಡಿಗಳು, ಸಮಸ್ತ ಕರ್ನಾಟಕದ ಜನರು ಒಂದು ಆಶೀರ್ವಾದದ ಮುಖಾಂತರ ಅವರ ಜನ್ಮದಿನಾಚರಣೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಅವರು ಯುವಕರಿಗೆ ಅವರು ಮಾರ್ಗದರ್ಶಕರಾಗಿ ಸಾಕಷ್ಟು ವರ್ಷಗಳ ಕಾಲ ಅವರು ಕೆಲಸ ಮಾಡಿದ್ರು. ಜೀವರಾಜ್ ಆಳ್ವರವರ ಪಟ್ಟ ಶಿಷ್ಯರಾಗಿ, ರಾಮಕೃಷ್ಣ ಹೆಗಡೆಯವರವರ ಅನುಯಾಯಿಯಾಗಿ, ಇನ್ನೂ ಹೆಚ್ಚಿನ ಒಂದು ಇಡೀ ಈ ನಮ್ಮ ಜನತಾ ಪಕ್ಷದ ಪ್ರತಿಯೊಬ್ಬ ಆ ಕಾರ್ಯಕರ್ತರಲ್ಲೂ ಸಹ ಒಡನಾಡಿಯಾಗಿದ್ದು ಅವರು ರಾಜಕೀಯವಾಗಿ ಅವರು ಸಹಾಯ ಮಾಡ್ತಾ ಬಂದರು. ಅದೇ ರೀತಿ ನಮಗೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ನ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲೂ ಸಹ ಹೆಚ್ಚಿನ ರೀತಿಯಲ್ಲಿ ಅವರು ಸಹಕಾರ ಕೊಡ್ತಾ, ಮಾರ್ಗದರ್ಶನ ಮಾಡ್ತಾ ನಮಗೆ ಸಹಕಾರ ನೀಡ್ತಾ ಬಂದರು. ಈ ಒಂದು ವಿಶೇಷ ಈ ಸಂದರ್ಭದಲ್ಲಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಘಟಕದ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಶುಭವಾಗಲಿ ಅವರಿಗೆ, ದೇವರು ಅವರಿಗೆ ಆರೋಗ್ಯ ಮತ್ತು ರಾಜಕೀಯವಾಗಿ ಇನ್ನೂ ಹೆಚ್ಚಿನ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.